ಬ್ರೋ ಸ್ವಲ್ಪ ಇದು ಒಂದ್ಸರಿ ಏನಾಗ್ಬಿಡುತ್ತೆ ಅಂತಂದ್ರೆ ಬರೀ ಅಪ್ಪ ಒಂದು ತಿನ್ಸಿ ಒಂದು ತಿನ್ಸಿರ ಬಿಟ್ಬಿಡುತ್ತೆ.
ಒಂದೊಂದು ಕಡೆಯಿಂದ.
ಅವಾಗ ಏನು ಮಾಡೋದು ಅಪ್ಪ ಅಮ್ಮ ಅಂತ.
ಇವಾಗ ಕಡಲೆ ಬೀಜ ಹೊಡಿತಾ ಇದ್ದೀನಿ. ಕಡಲೆ ಬೀಜ ಬಂದು ಒಂದು ಹತ್ತು ಹೊಡಿತೀನಿ. ಗೈಸ್ ನಮಸ್ಕಾರ ಎಲ್ಲರಿಗೂ, ನಮ್ಮ ಸ್ವಾಗತ ಹೊಸ ವಿಡಿಯೋಗೆ. ನಮ್ಮ ಪ್ರೀತಿಯ ಕನ್ನಡಿಗ ಫ್ರೆಂಡ್ಸ್. ಸೊ ನಿನ್ನೆ ಮೊನ್ನೆ ಎಲ್ಲ ವೀಡಿಯೋಸು ಪರವಾಗಿಲ್ಲ, ರೆಸ್ಪಾನ್ಸು ಕಮ್ಮಿ ಐತೆ, ಆದರೂ ಪರವಾಗಿಲ್ಲ. ಸೊ ಮುಂದೆ ಪಾಪ್ ಆಗುತ್ತೆ ಇನ್ನು ಚಾನಲ್ಲು. ಸೊ ಏನು ಅಂತಂದರೆ ಮೊನ್ನೆ ಎಲ್ಲ ಹೇಳಿದ್ದೀನಿ ಯಾವ್ಯಾವ ರೀತಿ ನೀವು ಮೆಡಿಸನ್ ಕೊಟ್ಕೊಂಡು ಯಾವ್ಯಾವ ರೀತಿ ಮೇವೆಲ್ಲ ಹಾಕ್ಕೊಂಡು ಅಕ್ಕಿನ ಯಾವ ರೀತಿ ಮೇಂಟೈನ್ ಮಾಡಿಕೊಂಡು ನೀವು ಆಮೇಲೆ ಜೊತೆ ಹಾಕ್ಬೋದು ಅಂತ. ಸೊ ಜೊತೆ ಹಾಕಾದ್ಮೇಲೆ ಮರಿ ಮಾಡಾದ್ಮೇಲೆ ಮರಿ ಮಾಡೋಕ್ಕೆ ಒಂದು ಹತ್ತತ್ರ eighteen to twenty twenty one days time ಹಿಡಿಯುತ್ತೆ ಮರಿ ಮೊಟ್ಟೆಯಿಂದ ಆಚೆ ಹೊಟ್ಟೋಗೋದು. ಸೊ ಅದು ಅವಾಗ ಏನು ಮಾಡಿ ಅಂತಂದರೆ ನೀವು ಜಸ್ಟ್ ಅಕ್ಕಿನ ಸೇಫಾಗಿ ನೋಡ್ಕೊಳ್ಳಿ, ಗೂಡಿಗೆ ನೀರು ಹೋಗ್ದಿರೋ ಥರ, ಮೊಟ್ಟೆ ಆರಾಮಾಗಿ ಏನೋ ಒಡೆದೋಗ್ದಿರೋ ಥರ ಕ್ಲೀನಾಗಿ ಮಣ್ಣೆಲ್ಲ ಹಾಕ್ಬಿಟ್ಟು ಇಕ್ಕಿರಿ. ಸೊ ಮಣ್ಣು ಯಾವ ಥರದ್ದು ಹಾಕಿ ಅಂತಂದರೆ ನೋಡಿ, ಇಲ್ಲಿ ಒಂದು ಮಣ್ಣು ತೋರಿಸ್ತೀನಿ ನಿಮಗೆ. ಸೊ ನೋಡಿ, ಇದು ಏನು ಅಂತಂದರೆ ಮಣ್ಣು ಜಲ್ಸಿರೋ ಮಣ್ಣು, ಓಕೆನಾ. ಸೊ ಜಲ್ಸಿರೋ ಮಣ್ಣು, ಸೊ ಆ ಥರ ಮಣ್ಣು ಹಾಕಿ ಮೊಟ್ಟೆಗೆ ಏನು ಫಾಲ್ಟ್ ಆಗಲ್ಲ, ಓಕೆನಾ. ಅದಾದ ನಂತರ ಮಕ್ಳಿಗೆ ಆಚೆ ಔಟ್ ಆಯಿತು. ಅದಾದಮೇಲೆ ಒಂದು ಟೂ ತ್ರೀ ಡೇಸ್ ಅಪ್ಪ ಅಮ್ಮ ಚೆನ್ನಾಗಿ ನೋಡ್ಕೊಳ್ಳೋಣ. ಅಪ್ಪ ಅಮ್ಮನೇ ತಿನ್ನಿಸುತ್ತೆ, ನಾವು ತಿನ್ಸೋಕ್ಕಾಗಲ್ಲ ಫೀಡು. ಅಂದರೆ ಎಕ್ಸ್ಪೀರಿಯನ್ಸ್ ಇದ್ದವ್ರು ತಿನ್ಸ್ಕೊತಾರೆ, ನಾರ್ಮಲಾಗಿ ತಿನ್ಸೋಕ್ಕಾಗಲ್ಲ. ಅದಾದಮೇಲೆ ಒಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಹತ್ತತ್ರ ಆದಮೇಲೆ ಯಾವ ರೀತಿ ನೋಡ್ಕೊಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಯಾವ ರೀತಿ ಫೀಡ್ ಕೊಡಬೇಕು, ಅಪ್ಪ ಅಮ್ಮಗೆ ಯಾವ ರೀತಿ ಫೀಡ್ ಕೊಡಬೇಕು ಅದೆಲ್ಲ ಹೇಳ್ತೀನಿ. ಅಪ್ಪ ಅಮ್ಮಗೆ ನೀವು ರಾಗಿ ಕೊಟ್ಕೊಂಡ್ಬಂದ್ರೂ ಆಗುತ್ತೆ, ಅಕ್ಕಿಗಳು ಚೆನ್ನಾಗಿ ಗ್ರೋತ್ ಬರಬೇಕು, ಅಪ್ಪ ಅಮ್ಮನ ಸೈಜ್ ಇಳಿಬಾರ್ದು ಅಂತಂದರೆ ನೀವು ದೊಡ್ಡ ಮೇವುಗಳನ್ನ ಕೊಡಬೇಕಾಗುತ್ತೆ, ಓಕೆನಾ. ಸೊ ಈ ಪಟಾಗಳನ್ನ ನೋಡೋಣ ಬನ್ನಿ, ಇವಾಗ ಯಾವ ರೀತಿ ನಾವು ಫೀಡ್ ಏನು ಮಾಡ್ತಾ ಇದ್ದೀನಿ ಅಂತ ನಾನು ಲೈವಾಗಿ ತೋರಿಸ್ತೀನಿ ಇವಾಗ. ಗೈಸ್, ಇವಾಗ ಪಟ್ಟಗಳು ತಿನ್ಸಾಗಿಂತ ಮುಂಚೆ ಏನೇನು ರೆಡಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನೋಡಿ. ಸೊ ಇಲ್ಲಿ ವಾಟರ್ ಫಸ್ಟ್ ರೆಡಿ ಮಾಡ್ಕೊಂಡಿದ್ದೀವಿ. ಸೊ ಇದು ಸ್ವಲ್ಪ ಲೈಟಾಗಿ ಬಿಸಿನೀರು, ಓಕೆನಾ, ಉಗುರು ಬೆಚ್ಚದ ನೀರು. ಸೊ ಅದಕ್ಕೆ ನಾವು ಎ ಟು ಝೆಡ್ ಸಿರಪ್ಪು, ಓಕೆನಾ, ಎ ಟು ಝೆಡ್ ಸಿರಪ್ಪು ಮತ್ತು ಆಲ್ಝೆಮು ಎರಡು ಮಿಕ್ಸ್ ಮಾಡಿರೋದು, ಓಕೆನಾ, ಇದೆರಡು ಮಿಕ್ಸ್ ಮಾಡಿರೋದು. ಆಮೇಲೆ ನೆನೆಸಿರೋ ಕಡಲೆ ಬೀಜ, ಓಕೆನಾ, ಆಮೇಲೆ ನೆನೆಸಿರೋ ಕಡಲೆಕಾಳು. ಸೊ ಇಷ್ಟು ಐಟಮು ನಾವು ಇವಾಗ ಪಟ್ಟಾಗ್ಲಿ ಏನು ಮಾಡಿಸ್ತಿದ್ದೀವಲ್ವಾ, ಏನು ಅಂದರೆ ಪಟ್ಟಾಗ್ಲಿ ಏನು ಮಾಡಿಸಿದ್ದೀವಿ ಅದಕ್ಕೆ ಫೀಡಿಂಗ್ ಅಂದ್ಬಿಟ್ಟು ಇಷ್ಟು ಐಟಮ್ನ ನಾವು ಇಟ್ಕೊಂಡಿರ್ತೀರಿ. ಅಂದರೆ ಒಂದು ಅಕ್ಕಿಗೆ ಚೆನ್ನಾಗಿ ಗ್ರೋತ್ ಬರಬೇಕಂದ್ರೆ ಇಷ್ಟು ಐಟಮ್ ಮಿನಿಮಮ್ ಇರಬೇಕು, ಇರಲೇಬೇಕು ಅಂತಂದರೆ ಇಷ್ಟು ಐಟಮ್ ಮಿನಿಮಮ್ ಇದ್ದರೆ ನಿಮ್ಗೆ ಅಕ್ಕಿಗಳು ಒಳ್ಳೆ ಸೈಜ್ ಬರ್ತವೆ. ಮತ್ತು ಇವಾಗ ಚೀಕಲಾಗಿರೋ ಪಟ್ಟಾಗ್ಲು ಏನಾಗ್ತವೆ ಅಂದರೆ ನಾವು ಬಿಟ್ಕೊಳ್ಳೋಕೆ ಆಗಲ್ಲ, ಆ ಥರ ಆಗೋಗ್ತವೆ. ಸೊ ಇಲ್ಲೇ ಎರಡು ಪಟ್ಟ ಇದೆ ನಮ್ಮದು, ಮತ್ತು ಇಲ್ಲೆರಡು ಪಟ್ಟ, ಟೋಟಲ್ ನಾಲ್ಕು ಪಟ್ಟ ಐತೆ. ನಾಲ್ಕು ಪಟ್ಟಾಗೂ ನೋಡೋಣ ಬನ್ನಿ ಯಾವ ರೀತಿ ಎಷ್ಟೆಷ್ಟು ಫೀಡಿಂಗ್ ಕೊಡ್ತೀವಿ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಇದರಲ್ಲಿ ಎ ಟು ಝೆಡ್ ಏನಕ್ಕೆ ಮಿಕ್ಸ್ ಮಾಡಿರೋದು ಅಂದರೆ ಮಲ್ಟಿವಿಟಮಿನ್ಸ್, ಓಕೆನಾ. ಇದು ಆಲ್ಮೋಸ್ಟ್ ಎಲ್ಲ ಫ್ರೂಟ್ಸ್ಗಳಿಂದ ಮಾಡಿರ್ತಾರೆ ಇದನ್ನ. ಸೊ ಅದರಿಂದ ತುಂಬ ಮಲ್ಟಿವಿಟಮಿನ್ಸ್ ಇರುತ್ತೆ ಇದರಲ್ಲಿ. ಸೊ ಅದರಿಂದ ಇದನ್ನು ಮಿಕ್ಸ್ ಮಾಡ್ತೀವಿ. ಹಾಗೆ ಕಡಲೆ ಬೀಜ ಅಕ್ಕಿ ಬಾಡಿ ಗ್ರೋತ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಕಡಲೆಕಾಳು ಕೂಡ ಬಾಡಿ ವೆಯ್ಟ್ಗೆ ಬಾಡಿ ಚೆನ್ನಾಗಿ ಗ್ರೋತ್ ಆಗೋಕ್ಕೆ, ಫೆದರ್ಸ್ ಎಲ್ಲ ಚೆನ್ನಾಗಿ ಬರೋಕ್ಕೆ ಅದು ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ನಾವು ಎಷ್ಟೆಷ್ಟು ಕೊಡ್ತೀವಿ ಅಂತಂದರೆ ಇದೊಂದು ನಲ್ವತ್ತು ಕೊಡ್ತೀನಿ, ಇದೊಂದು ಹತ್ತು ಕೊಡ್ತೀನಿ, ಓಕೆನಾ? ಇಷ್ಟು ಒಂದು ಟೋಟಲ್ ಒಂದು ಐವತ್ತು ಕಾಳು ಕೊಡ್ತೀವಿ. ಇನ್ನೂ ನಮ್ಗೆ ಸಾಕಾಗಿಲ್ಲ ಅಕ್ಕಿಗಳಿಗೆ, ಇನ್ನೂ ಸಾಕಾಗಿಲ್ಲ ಅಂದರೆ ಸ್ವಲ್ಪ ಲೈಟಾಗಿ ರಾಗಿ ಹೊಡ್ಕೊಂಡು ಫಸ್ಟು ಅದಾದ ನಂತರ ಇದು ಕೊಡ್ತೀವಿ. ನಾವು ಇವಾಗ ಸದ್ಯಕ್ಕೆ ಇದನ್ನೇ ಮಾಡ್ಕೊಂಬರ್ತೀವಿ, ಯಾಕಂತಂದರೆ ನಾಲ್ಕು ಪಟ್ಟಾಗಿ ನಾವು ನೆನ್ಸ್ಕೊಂಡಿರೋಷ್ಟು ಸಾಕು, ಆರಾಮಾಗುತ್ತೆ. ಹಾಗೆ ಪಟಾಗ್ಲೂ ಹೊಟ್ಟೆ ತುಂಬುತ್ತೆ, ಓಕೆನಾ? ಮತ್ತು ನೀರನ್ನ ದಿವ್ಸಕ್ಕೆ ಮೂರು ಸಲ ನೀವೇ ಹೊಡೀರಿ, ಒಂದು ಹತ್ತು ಹತ್ತು ಎಮ್ ಎಲ್ ಇಷ್ಟು ಇಷ್ಟಪ್ಪ ಸಿರಿಂಜ್ ಹಿಡ್ಕೊಂಡು ನೀವೇ ಒಂದು ಮೂರು ಸಲ ನಾನು ಹೊಡೀರಿ ದಿವ್ಸಕ್ಕೆ. ಅಪ್ಪ ಅಮ್ಮ ತಿನ್ಸುತ್ತೆ, ಇಲ್ಲ ಅಂತ ಅಲ್ಲ, ತಿನ್ ಆದರೆ ಅದಕ್ಕೆ ಅದ್ರ ಮೇಲೇ ಬಿಟ್ಬಿಡ್ಬಾರ್ದು. ಏನಂತಂದರೆ ಒಂದು ಇಷ್ಟಿಷ್ಟು ಇಷ್ಟಿಷ್ಟು ಆದಮೇಲೆ ಪಟ್ಟಾಗ್ಲು ನಾವೇ ಕೈಗೆ ಎತ್ಕೊಂಡ್ಬಿಟ್ರೆ ಇನ್ನೂ ಒಳ್ಳೇದು.
ನಂಗೊಂದು ಡೌಟು
ಯಾಕಂತಂದರೆ ಅವಾಗ ಅಕ್ಕಿಗಳು ಚೆನ್ನಾಗಿ ಗ್ರೋತ್ ಬರುತ್ತೆ, ಅಪ್ಪ ಅಮ್ಮನೂ ವೆಯ್ಟ್ ಲಾಸ್ ಆಗಲ್ಲ, ತುಂಬ ಚೆನ್ನಾಗಿ ಗ್ರೋತ್ಗಳು ಬರುತ್ತೆ. ಈಗ ಏನೇನು ಫೀಡ್ ಮಾಡ್ತೀವಿ ನೋಡೋಣ ಬನ್ನಿ ನಾವು ಒಂದೊಂದು ಕಡೆಯಿಂದ.
ಬ್ರೋ, ಸ್ವಲ್ಪ ಇದು ಒಂದ್ಸರಿ ಏನಾಗ್ಬಿಡುತ್ತೆ ಅಂತಂದ್ರೆ ಬರೀ ಅಪ್ಪ ಒಂದು ತಿನ್ಸಿ ಒಂದು ತಿನ್ಸಿರ ಬಿಟ್ಬಿಡುತ್ತೆ. ಏನ್ ಮಾಡೋದು ಅಪ್ಪ ಅಮ್ಮ ಯಾಕ ಅಂತ ಅಂದ್ಬಿಟ್ಟು.
ಸೊ ಈ ಡೌಟು ನಿಮಗೂ ತುಂಬ ಜನಕ್ಕೆ ಇರ್ಬೋದು. ಏನಂತಂದ್ರೆ ಒಂದೊಂದು ಅಕ್ಕಿಗಳು ಏನು ಮಾಡ್ತಾವೆ ಅಂತಂದ್ರೆ, ಈಗ ಅಕ್ಕಿಗಳು ಏನಂದ್ರೆ ದೊಡ್ಡ ಪಟಾಗೆ ಜಾಸ್ತಿ ತಿನ್ಸುತ್ತೆ, ಚಿಕ್ಕ ಪಟಾಗೆ ಕಮ್ಮಿ ತಿನ್ಸುತ್ತೆ. ಅದು ನೀವೆಲ್ಲಾದ್ರೂ ನೋಡಿರ್ತೀರ. ಸೊ ಇಲ್ಲಾಗಿರೋ ಸಿಚುವೇಶನ್ ಕೂಡ ಅದೇನೆ ನೋಡಿ. ದೊಡ್ಡ ಪಟಾಗೆ ಚೆನ್ನಾಗಿ ಫೀಡ್ ಮಾಡಿದೆ ಅಪ್ಪ ಅಮ್ಮ, ಚಿಕ್ಕ ಪಟಾಗೆ ತುಂಬಾ ಕಮ್ಮಿ ಫೀಡ್ ಮಾಡೈತೆ. ಅದರಿಂದ ಇದ್ರ ಗ್ರೋತ್ಗೂ ಇದ್ರ ಗ್ರೋತ್ಗೂ ನಿಮಗೆ ಡಿಫ್ರೆನ್ಸ್ ಬರುತ್ತೆ, ಓಕೆನಾ? ಸೊ ಅಂಥ ಟೈಮಲ್ಲಿ ಏನು ಮಾಡಿ ಅಂತಂದ್ರೆ, ಸ್ಟಾರ್ಟಿಂಗ್ ಒಂದಕ್ಕಿ ಯಾವುದಕ್ಕೆ ತಿನ್ಸಲ್ಲ ಅಲ್ವಾ ಅಂತ ಅಕ್ಕಿನ ಫಸ್ಟ್ ಕೊಟ್ಬಿಡಿ ಅಪ್ಪ ಅಮ್ಮಗೆ. ಇನ್ನೊಂದು ಪಟನ್ ಸಪ್ರೇಟಾಗಿ ಎತ್ತಿಕ್ಕಿದೆ, ಆ ಪಟ್ಟ ಫಸ್ಟ್ ತಿನ್ಸಾದ್ಮೇಲೆ ಆಮೇಲೆ ಆ ಪಟ್ಟನ ಎತ್ತಿ ಸೈಡ್ ಇಡಿ, ಆಮೇಲೆ ಇನ್ನೊಂದು ಪಟ್ಟನ್ ಇಡಿ. ಆ ಥರ ಬರ್ದಾಗ ಏನಾಗುತ್ತೆ ಅಂತಂದ್ರೆ ನಿಮಗೆ ಎರಡು ಅಕ್ಕಿಗೂ ಈಕ್ವಲ್ ಆಗಿ ಫುಡ್ ಸಿಗುತ್ತೆ, ಅದೇ ಪ್ರೋಟೀನ್ಸ್ ಏನಿರುತ್ತೆ ಅದೆಲ್ಲ ಈಕ್ವಲ್ ಆಗಿ ಸಿಗುತ್ತೆ. ಇನ್ನ ನೀನು ತಿನ್ಸ್ತಾನೆ ಇಲ್ಲ ಚಿಕ್ಕ ಪಟ್ಟ, ಅಪ್ಪ ಮಾತ್ರ ಕೇಳ್ತಾನೆ ಇಲ್ಲ, ತಿನ್ಸ್ಕೊಂತಾನೆ ಇಲ್ಲ ಅಂತ ಅಂದ ಟೈಮಲ್ಲಿ ಅದನ್ನ ಅಪ್ಪ ಅಮ್ಮ ದೊಡ್ಡ ಪಟ್ಟನ ಏನಿರುತ್ತೆ ಅದನ್ನ ಅಪ್ಪ ಮಾತ್ರ ಬಿಟ್ಬಿಡಿ ಕ್ಲೀನಾಗಿ ತಿನ್ಸೋಕ್ಕೆ. ಇದನ್ನ ನೀವು ಸಪ್ರೇಟಾಗಿ ಕ್ಲೀನಾಗಿ ನೋಡ್ಕೊಂಬನ್ನಿ, ಅಪ್ಪ ಮಾತ್ರನೇ ಇಟ್ಕೊಂಡು. ಆದರೆ ನೀವು ಡೈಲಿ ಕಡಲೆ ಆಗಿರ್ಬೋದು, ರಾಗಿ ಆಗಿರ್ಬೋದು, ಇಲ್ಲ ಕಡಲೆ ಬೀಜ ಅದೆಲ್ಲ ಹೊಡ್ಕೊಂಡು ನೀವು ಚೆನ್ನಾಗಿ ನೋಡ್ಕೊಂಬನ್ನಿ, ಓಕೆನಾ? ಸೊ ಈ ಡೌಟು ನಿಮಗೂ ಇರ್ಬೋದು ಅಂತ ಅನ್ಕೊಂಡಿದ್ದೆ. ಸೊ ಅದು ಆಲ್ಮೋಸ್ಟ್ ಅಲ್ಲಿ ಕ್ಲಿಯರ್ ಆಗಿರುತ್ತೆ ನಿಮ್ಗೆ. ಇವಾಗ ಬನ್ನಿ, ಇವಾಗ ನಾವೇನೇನು ಫೀಡ್ ಮಾಡ್ತೀವಿ ಅಂತ ನೋಡೋಣ. ಇವಾಗ ಕಡಲೆ ಬೀಜ ಹೊಡಿತಾ ಇದ್ದೀನಿ. ಕಡಲೆ ಬೀಜ ಬಂದು ಒಂದು ಹತ್ತು ಹೊಡಿತೀನಿ. ಹ್ಯಾಂಡ್ಲಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಮಾಡಿ, ಕೊಕ್ಕುಗಳು ತುಂಬಾ ಸಾಫ್ಟ್ ಆಗಿರ್ತವೆ ಅಕ್ಕಿಗಳದ್ದು. ಸೊ ಅದರಿಂದ ಸ್ವಲ್ಪ ಹುಷಾರಾಗಿ ಹ್ಯಾಂಡ್ಲಿಂಗ್ ಮಾಡಿ ಗೈಸ್, ಓಕೆನಾ? ಒಂದು ಹದಿನೈದು ಹದಿನೈದು ಕಡಲೆ ಬೀಜ ಹೊಡೆದಿದ್ದೀನಿ, ಮತ್ತು ಒಂದು ನಲ್ವತ್ತು ಹತ್ತತ್ರ ಕಡಲೆಕಾಳು ಹೊಡೆದಿದ್ದೀನಿ ನೋಡಿ. ಇಷ್ಟು ಫಿಲ್ ಆಗೈತೆ ಕರೆಕ್ಟಾಗಿ. ಇಷ್ಟು ಮೇವಿದ್ರೆ ಒಂದು ಅಕ್ಕಿ ಆರಾಮಾಗಿ ಗ್ರೋತ್ ಬರುತ್ತೆ ಚೆನ್ನಾಗಿ. ಈ ಕಡಲೆ ಬೀಜ ಕಡಲೆಕಾಳೆಲ್ಲ ಏನು ಕೊಡ್ರಿ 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 ಅಂತ ಬಡ್ಕೊಂತೀವಿ ಅಂತಂದರೆ ಪುಕ್ಕಾಗಳೆಲ್ಲ ಗ್ಯಾಪ್ ಗ್ಯಾಪ್ ಬಿಟ್ಕೊಂಡ್ ಬರಬಾರ್ದು ನೋಡಿ. ಇದಕ್ಕೆ ಗ್ಯಾಪ್ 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 ಐತೆ, ಇದಕ್ಕೆ ನೋಡಿ ಕ್ಲೀನಾಗಿ ಕವರ್ ಆಗ್ತೈತೆ. ಅದರಿಂದ ನಿಮ್ಮ ಪುಕ್ಕಗಳೆಲ್ಲ ಕವರ್ ಆಗಬೇಕು ಕ್ಲೀನಾಗಿ, ಅಕ್ಕಿ ಚೀಕಲ್ಲೇ ಬೀಳಬಾರ್ದು ಅಂತಂದರೆ ಕ್ಲೀನಾಗಿ ಕಡಲೆಕಾಳು ಕಡಲೆ ಬೀಜ ಎಲ್ಲ ಡೈಲಿ ಕೊಡ್ಕೊಂಬನ್ನಿ. ಇನ್ನು ನಿಮ್ಗೆ ಎಕ್ಸ್ಟ್ರಾ ಏನಾನ ಬೇಕು ಅಂತಂದರೆ ಜೀನಿ ಹೆಲ್ತ್ ಮಿಕ್ಸು ಮಕ್ಳಿಗೆ ತಿನ್ನಿಸ್ತಾರೆ ತುಂಬ ಜನ, ನೋಡಿರ್ಬೋದು ನೀವು. ಅದನ್ನ ನೀವು ಒಂದು ಬಿಸಿನೀರಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಒಂದು ಹತ್ತು ಹತ್ತು ಮೇಲೆ ಅದನ್ನ ಹೊಡ್ಕೊಂಬಂದ್ರು ನಿಮ್ಗೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ, ಓಕೆನಾ? ಗ್ರೋತ್ ಆಗಿರ್ಬೋದು, ಎಲ್ಲ ಚೆನ್ನಾಗಿ ಬರುತ್ತೆ. ಮತ್ತು ಇನ್ನೊಂದು ಚಿಕನ್ ಪಾಕ್ಸ್ಗಳು ಬರ್ಸ್ಕೊತೀರ ಎಲ್ಲರೂ. ಸೊ ಚಿಕನ್ ಪಾಕ್ಸು ಬರ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಚಿಕನ್ ಪಾಕ್ಸ್ ಬಂದರೆ ಅಕ್ಕಿಗಳು ರೆಕ್ಕೆಗಳು ತುಂಬ ಹಾಳಾಗೋಗುತ್ತೆ ನೋಡಿ. ಇಲ್ಲೂ ಅಷ್ಟೇ ಸೊಳ್ಳೆಗಳು ಬರ್ಬೋದು ಅಂತ ನೋಡಿ ಈ ಥರ ಮೆಶ್ ಹೊಡ್ಕೊಂಡಿರೋದು ಏನೋ. ಮತ್ತು ಗೂಡು ನೀವು ಬೇರೆ ಗೂಡು ಏನು ಮಾಡ್ತೀರೋ ಇಲ್ಲ ಗೊತ್ತಿಲ್ಲ, ಬಟ್ ಜೊತೆ ಗೂಡು ಡೈಲಿ ನಾನು ಕ್ಲೀನ್ ಮಾಡ್ಕೊಳ್ಳಿ. ಡೈಲಿ ಕ್ಲೀನ್ ಮಾಡ್ಕೊಂಡ್ರೆ ಅಲ್ಲಿ ಗಲೀಜು, ಯಾಕಂತಂದರೆ ನಾಲ್ಕು ಅಕ್ಕಿ ಟೋಟಲ್ ಗಲೀಜು ಮಾಡೋದು. ಒಂದಕ್ಕಿ ಗಲೀಜು ಮಾಡಿದ್ರೇ ನೋಡ್ಬೋದು ನೀವು ಯಾವ ರೇಂಜಿಗೆ ಐತೆ ಅಂತ. ನೀವು ಒಂದಕ್ಕಿ ಗಲೀಜು ಮಾಡಿದಾಗೆ ನೋಡ್ಬೋದು. ಅದೇ ನಾಲ್ಕು ಅಕ್ಕಿ ಮಾಡೋ ಟೈಮಲ್ಲಿ ಹಾಗೆ ಪಟ್ಟಾಗ್ಲು ಪಟ್ಟಾಗ್ಲು ಇನ್ನೂ ಜಾಸ್ತಿನೇ ಮಾಡ್ತಾವೆ, ಅವಾಗ ಅವಾಗ ಮಾಡ್ತಾನೆ ಇರ್ತವೆ. ಅವಾಗ ತುಂಬಾ ಗಲೀಜಾಗುತ್ತೆ. ಅದರಲ್ಲಿ ಹುಳಗಳು ಕ್ರಿಯೇಟ್ ಆಗೋದು ಜಾಸ್ತಿ ನೋಡ್ಬೋದು ಇಲ್ಲೆಲ್ಲ. ಇನ್ನು ಹುಳಗಳು ಕ್ರಿಯೇಟ್ ಆಗೋದು ಜಾಸ್ತಿ ಅದರಲ್ಲಿ ಮ್ಯಾಗೆಟ್ಸ್ ಆ ಥರದ್ದೆಲ್ಲ ಹುಳಗಳೆಲ್ಲ ಬರುತ್ತೆ. ಸೊ ಅದರಿಂದ ಏನು ಮಾಡಿ ಡೈಲಿ ಕ್ಲೀನ್ ಮಾಡ್ಕೊಳ್ಳಿ. ಏನು ಅದೊಂದು ಮೇಯ್ನು ನಾನು ನಿಮ್ಗೆ ಹೇಳೋದಂದರೆ ಅದೊಂದು ಮೇಯ್ನು ಗೂಡನ್ನ ಕ್ಲೀನ್ ಮಾಡ್ಕೊತಾ ಇರಿ ಯಾವಾಗ್ಲೂ. ಸೊ ಇವಾಗ ನೋಡಿ ಈ ಅಕ್ಕಿಗೆ ಎರಡು ಫೀಡ್ ಮಾಡಿ ಹಾಕಿದ್ದೀನಿ. ನೆಕ್ಸ್ಟ್ ಇದೆರಡು ಅಕ್ಕಿಗೆ ಫೀಡ್ ಮಾಡಬೇಕು. ಎರಡು ಅಕ್ಕಿಗೂ ಫೀಡ್ ಮಾಡಿಬಿಟ್ಟು ನೋಡಿ ಇದಕ್ಕೆ ಆಲ್ರೆಡಿ ಅಪ್ಪ ಅಮ್ಮ ತಿನ್ಸೈತೆ, ಚಿಕ್ಕ ಪಾಟ ಇದು ತಿನ್ಸೈತೆ. ಸೊ ಇದನ್ನ ತಿನ್ಸಿಲ್ಲ ಹಂಗೆ. ಓಕೆ, I hope ನಿಮಗೆ ಇದಿಷ್ಟು ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿ ಇವಾಗ ನಾವು ತಿನ್ನಿಸಿ ಎಲ್ಲ ಆದ್ಮೇಲೂ ಪಟಾಕಿಗಿನ್ನ ಹೊಟ್ಟೆ ಹಸಿತಾ ಇದ್ರೆ ಅಪ್ಪ ಅಮ್ಮ ಹತ್ರ ಕೇಳುತ್ತೆ, ಅಪ್ಪ ಅಮ್ಮಗೂ ತಿನ್ನಿಸ್ತದೆ. ಇದು ಅಷ್ಟೇ ಎರಡಕ್ಕೂ ಫೀಡ್ ಮಾಡ್ತೀವಿ ಇವಾಗ ಜಸ್ಟು. ಮೇಯ್ನು ಅಪ್ಪ ಅಮ್ಮ ಚೆನ್ನಾಗಿ ಊಟ ಕೊಡಿ, ಅಪ್ಪ ಅಮ್ಮನೇ ನೋಡ್ಕೊಡುತ್ತೆ ನಿಮಗೆ. ಇಲ್ಲ ಅಪ್ಪ ಅಮ್ಮ ಚೆನ್ನಾಗಿ ಮೇವು ಕೊಡ್ತಾ ಇಲ್ಲ, ಅಪ್ಪ ಅಮ್ಮ ತಿನ್ನಿಸ್ತಾ ಇಲ್ಲ ಅನ್ನೋ ಟೈಮಲ್ಲಿ ನೀವು ಈ ಥರ ಎಲ್ಲ ಮಾಡ್ಕೊಬೋದು. ಇಲ್ಲ ಅಂದ್ರೂ ಈ ಥರ ಮಾಡ್ಕೊಂಡ್ರೆ ನಿಮಗೆ ಪಟ್ಟಗಳು ತುಂಬ ಚೆನ್ನಾಗಿ ಬೇಗ ಗ್ರೋತ್ ಬರುತ್ತೆ, ಹಾಗೆ ಹೆಲ್ತಿಯಾಗಿರ್ತಾವೆ ಪಟ್ಟಗಳು. ನೀವು ವೆಯ್ಟ್ ಮಾಡ್ಬೇಕಂತ ಇಲ್ಲ, ಹಕ್ಕಿಗಳು ಒಂದು ಕಳಿಗೆಲ್ಲ ಅರ್ಧ ಕಳಿಗೆಲ್ಲ ಆರಾಮಾಗಿ ಬಿಟ್ಕೊಂಬರ್ಬೋದು. ಇಲ್ಲ ಅಂತಂದರೆ ರೆಕ್ಕೆ ಗ್ಯಾಪ್ ಬರೋದೆಲ್ಲ ಪ್ರಾಬ್ಲಮ್ ಬರುತ್ತೆ. ಸೊ ಇದೇನು ಸ್ಟೆಪ್ಸ್ ಎಲ್ಲ ಅದನ್ನೆಲ್ಲ ಫಾಲೋ ಮಾಡ್ಕೊಂಡೋದ್ರೆ ನಿಮ್ಗೆ ಆ ಥರ ಪ್ರಾಬ್ಲಮ್ ಏನೂ ಬರಲ್ಲ, ಆರಾಮಾಗಿ ನೀವು ಹಕ್ಕಿಗಳನ್ನ ಬಿಟ್ಕೊಬೋದು. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ. ಇಷ್ಟ ಆಗಿದೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಕ್ಸ್ಟಿ ಕೆಗೆ ತುಂಬಾ ಹತ್ರ ಇದ್ದೀರಿ. ಸೊ ಸಿಗ್ತೀನಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care, bye.